ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ BEO ಕಚೇರಿಯಲ್ಲಿ BEO ಚಂದ್ರಶೇಖರ್ ಅವರು SSLC ಮಕ್ಕಳ ಪೂರ್ವ ಸಿದ್ಧತಾ ಪರೀಕ್ಷೆಯ ಬಗ್ಗೆ ಮಾಹಿತಿಯನ್ನು ಮಾಧ್ಯಮದ ಮುಖೇನ ನೀಡಿದರು ಹಾಗೂ ಯಶಸ್ಸು ಪುಸ್ತಕದಿಂದ ಮಕ್ಕಳಿಗೆ ಯಶಸ್ಸು ಸಿಗಲಿ ಎಂದರು. ಈ ಸಂದರ್ಭದಲ್ಲಿ ECOಗಳಾದ ಗಂಗಾಧರ್, ನಾರಾಯಣ್, TPEO ಮುನಿಯಪ್ಪರವರುಗಳು ಹಾಜರಿದ್ದರು.
ನಮಸ್ಕಾರ, ನಾನು ಚಂದ್ರಶೇಖರ್ ಅಂತ ಮಾಗಡಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು. ಈ ವರ್ಷ 2024-25ನೇ ಸಾಲಿನಲ್ಲಿ ನಮ್ಮ ತಾಲೂಕಿನಲ್ಲಿ 2582 ವಿದ್ಯಾರ್ಥಿಗಳು ಪರೀಕ್ಷಾರ್ಥವಾಗಿ ತಯಾರಿ ನಡೀತಾ ಇದೆ. ಗಂಡು ಮಕ್ಕಳು 1332, ಹೆಣ್ಣು ಮಕ್ಕಳು 1250 ಮಕ್ಕಳು, ಟೋಟಲ್ಲು 2582 ವಿದ್ಯಾರ್ಥಿಗಳು ನಮ್ಮಲ್ಲಿ ಪರೀಕ್ಷೆ ಸಿದ್ಧತೆಯನ್ನು ನಡೀತಾ ಇದೆ. 25ನೇ ತಾರೀಕಿನ ಅಂದರೆ ಇವತ್ತಿಂದ ಪೂರ್ವ ಸಿದ್ಧತಾ ಪರೀಕ್ಷೆ, ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಕೂಡ ಪ್ರಾರಂಭ ಆಗಿದೆ. ಇವತ್ತು ಮೊದಲ ಪ್ರಥಮ ಭಾಷೆ ಕನ್ನಡ ಮತ್ತು ಉರ್ದು, ಕನ್ನಡ, ಉರ್ದು, ಸಂಸ್ಕೃತ, ಇಂಗ್ಲೀಷ್ ಈ ಥರ ನಾಲ್ಕೈದು ಭಾಷೆ ಪ್ರಥಮ ಭಾಷೆಯಾಗಿ ಇವತ್ತು ಪರೀಕ್ಷೆ ನಡೀತಾ ಇದೆ. ಎಲ್ಲ 9 ಕೇಂದ್ರಗಳಲ್ಲೂ ಕೂಡ ವೆಬ್ಕಾಸ್ಟಿಂಗ್ ವ್ಯವಸ್ಥೆಯನ್ನು ಕೂಡ ನಾವು ಇವಾಗ ಮಾಡಿಕೊಂಡಿದ್ದೀವಿ. ವೆಬ್ಕಾಸ್ಟಿಂಗ್ ಮಾಡೋದ್ರ ಜೊತೆಗೆ 9 ಕೇಂದ್ರಗಳಲ್ಲಿ ಯಾಕೆ ವೆಬ್ಕಾಸ್ಟಿಂಗ್ ಅಂತ ಅಂದರೆ, ಇವು ಮುಖ್ಯ ಪರೀಕ್ಷೆಗೂ ಕೂಡ ಕೇಂದ್ರಗಳಾಗಿರ್ತವೆ. ಹಾಗಾಗಿ ಅದು ವೆಬ್ಕಾಸ್ಟಿಂಗ್ ವ್ಯವಸ್ಥೆ ಇರುತ್ತೆ. ಇನ್ನು ಉಳಿದಂತಹ ಒಟ್ಟಿನಲ್ಲಿ ಹೈಸ್ಕೂಲು 71 ಶಾಲೆಗಳಿದ್ದಾವೆ. 71 ಶಾಲೆಯಲ್ಲೂ ಪೂರ್ವ ಸಿದ್ಧತಾ ಪರೀಕ್ಷೆ ನಡೀತಾ ಇದೆ. ಮುಖ್ಯ ಪರೀಕ್ಷೆಗೆ ಕೂತ್ಕೊಳ್ಳುವಂಥ ಶಾಲೆಗಳಲ್ಲಿ ಮಾತ್ರ ವೆಬ್ಕಾಸ್ಟಿಂಗ್ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ. ಮತ್ತು ನಮ್ಮ ತಾಲೂಕಿನಲ್ಲೂ ಕೂಡ, ನಮ್ಮ ಕಚೇರಿಯಲ್ಲೂ ಕೂಡ ವಾರ್ ರೂಮನ್ನು ಮಾಡಿರ್ತೀವಿ. ಈಗ ಕೆಲವು ಶಾಲೆಗಳಲ್ಲಿ ವಾರ್ ರೂಮಿಂದ ಇವತ್ತು ಮಾಹಿತಿ ಸಿಗ್ತಾ ಇದೆ. ಕೆಲವು ಶಾಲೆಗಳು ಸಮಯಾವಕಾಶ ತೊಗೊಂಡಿದ್ದಾರೆ. ನಾಳೆ ಮತ್ತು ನಾಡದ್ರೊಳಗಡೆ ವೆಬ್ಕಾಸ್ಟಿಂಗ್ ಮುಗಿಯುತ್ತೆ. ಇದು ಮ್ಯಾಂಡೇಟ್ರಿ ಏನಲ್ಲ ಈ ಪರೀಕ್ಷೆಗೆ. ಈಗ ಕಮಿಷನರು ಕೂಡ ಮ್ಯಾಂಡೇಟ್ರಿ ಅಂತ ಹೇಳಿ ಆದೇಶ ಹೊರಡಿಸಿದ್ದಾರೆ. ಅದರ ಪ್ರಕಾರ ನಾವು ಆ ಮಾನ್ಯ ಆಯುಕ್ತರ ಮತ್ತು ಮಂಡಳಿಯ ನಿಯಮದಂತೆ ಇವತ್ತು ಕಾರ್ಯಕ್ರಮ, ನಾವು ಪರೀಕ್ಷಾ ಕಾರ್ಯಕ್ರಮ ಶುರು ಮಾಡಿದ್ವಿ. ಮುಖ್ಯ ಪರೀಕ್ಷೆಗೆ ನಮ್ಮಲ್ಲಿ ತಾಲೂಕಿನಲ್ಲಿ 9 ಕೇಂದ್ರಗಳನ್ನಾಗಿ ನಾವು ಮಾಡಿಕೊಂಡಿದ್ದೀವಿ. 9 ಕೇಂದ್ರಗಳಲ್ಲಿ ಅಂದರೆ 2582 ವಿದ್ಯಾರ್ಥಿಗಳಿಗೆ 9 ಕೇಂದ್ರಗಳಲ್ಲಿ ಪರೀಕ್ಷೆಯನ್ನು ಬರೀತಾರೆ. ಆ ಎಲ್ಲ ಕೇಂದ್ರಗಳಲ್ಲೂ ಕೂಡ ವೆಬ್ಕಾಸ್ಟಿಂಗ್ ವ್ಯವಸ್ಥೆ. ವೆಬ್ಕಾಸ್ಟಿಂಗ್ ಅಂತ ಅಂದರೆ ಆ ಶಾಲೆಯಲ್ಲಿ ನಡೀತಾ ಇರುವಂಥ ಪರೀಕ್ಷೆಯ ಒಂದು ವಿಧಾನ ಯಾವ ರೀತಿ ಇದೆ, ಆ ತರಗತಿ ಕೋಣೆಗಳಲ್ಲಿ ವಿದ್ಯಾರ್ಥಿಗಳು ಏನು ಮಾಡ್ತಾ ಇದ್ದಾರೆ, ಇವೆಲ್ಲವನ್ನೂ ಕೂಡ ವೆಬ್ಕಾಸ್ಟ್ ಸಹಾಯದಿಂದ ನಾವು ಕೂತಲ್ಲೇ ನಾವು ನಮ್ಮ ಕಚೇರಿಯಲ್ಲಿ ಮಾನ್ಯ ಆಯುಕ್ತರು ಕೂಡ ಇದನ್ನು ವೀಕ್ಷಣೆ ಮಾಡಬಹುದು, ಮಾನ್ಯ ಜಿಲ್ಲಾಧಿಕಾರಿಗಳು ವೀಕ್ಷಣೆ ಮಾಡಬಹುದು, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ನಾವು ಅದನ್ನು ವೀಕ್ಷಣೆ ಮಾಡ್ಬೋದು. ಆಮೇಲೆ ನಮ್ಮ ಉಪನಿರ್ದೇಶಕರ ಕಚೇರಿಯಲ್ಲೂ ಕೂಡ ವಾರ್ ರೂಮ್ ಇರುತ್ತೆ, ಅಲ್ಲೂ ಕೂಡ ನಾವು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಹಾಗೆಯೇ ಇಲ್ಲೂ ಕೂಡ ನಮ್ಮ ತಾಲೂಕಿನ ಕಚೇರಿಯಲ್ಲೂ ಕೂಡ ವಾರ್ ರೂಮ್ ಇರುತ್ತೆ. ಹೀಗೆ ಇಡೀ ತಾಲೂಕಿನ ವಿದ್ಯಾರ್ಥಿಗಳ ಮೇಲೆ ಒಂದು ನಿಗಾ ವಹಿಸುವಂತಹ ಮತ್ತು ಅವರನ್ನು ಅವಲೋಕನ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಈಗ ಮಾನ್ಯ ಆಯುಕ್ತರ ಆದೇಶದಂತೆ, ಮಂಡಳಿಯ ಆದೇಶದಂತೆ ನಾವು ಮಾಡ್ತಾ ಇದ್ದೀವಿ.
ಸರ್, ಯಾವ ಪರೀಕ್ಷೆಗೆ ಮಾಡ್ತಾ ಇದ್ದಾರೆ ನೀವು?
ಇದು SSLC ಮತ್ತು ಈ ವರ್ಷ 10ನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ನಡೆಸ್ತಾ ಇರುವಂಥ ಮಂಡಳಿ ನಿರ್ದೇಶನದ ನಡೀತಾವಂಥ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆ ಮತ್ತು ಮುಖ್ಯ ಪರೀಕ್ಷೆ ಮಾರ್ಚ್ 21ರಿಂದ ಮುಖ್ಯ ಪರೀಕ್ಷೆ ಪ್ರಾರಂಭ ಆಗುತ್ತೆ.
ಸರ್, ಈ ಮಾರ್ಚ್ 21 SSLC exam ನಡೀತಾರೆ, ಅದಕ್ಕೆ ತಾವು ಪೂರ್ವಭಾವಿ ಏನೆಲ್ಲ ಕಾರ್ಯಕ್ರಮಗಳನ್ನ ಮಾಡಿದ್ದೀರಾ? ಮಕ್ಕಳಿಗೋಸ್ಕರ ಏನೆಲ್ಲ ಕಾರ್ಯಕ್ರಮ ಮಾಡಿದ್ದೀರಾ?
ಸರ್, ಈಗಾಗಲೇ ಸಾಕಷ್ಟು ಕಾರ್ಯಕ್ರಮಗಳು ಪರೀಕ್ಷೆಯ ಎದುರಿಸೋದು, ಅವರಿಗೆ ಮನಸ್ಥೈರ್ಯ ತುಂಬಲಿಕ್ಕೆ ಓರಿಯೆಂಟೇಷನ್ ಕ್ಲಾಸನ್ನು ನಾನೇ ಖುದ್ದಾಗಿ ನಾನು ಕೂಡ ಹೋಗಿ ಮಾಡ್ತಾ ಇದ್ದೀನಿ. ಆಮೇಲೆ ನಮ್ಮಲ್ಲೂ ಕೂಡ ECOs ಇರ್ತಾರೆ, ಉಪನಿರ್ದೇಶಕರ ಕಚೇರಿಯಿಂದಲೂ ಕೂಡ ಕೆಲವು ಅಧಿಕಾರಿಗಳು EO ಮತ್ತು ಉಪನಿರ್ದೇಶಕರ ನೇತೃತ್ವದಲ್ಲೂ ಕೂಡ ತಂಡ ರಚನೆ ಮಾಡಿಕೊಂಡು, ಆಮೇಲೆ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಕೂಡ ನಾವು ಈ ಪರೀಕ್ಷಾರ್ಥವಾಗಿ ನಾವು ಇದು ಮಾಡ್ಕೊಂಡಿದ್ದೀವಿ. ಒಟ್ಟಿನಲ್ಲಿ ಪರೀಕ್ಷೆಯ ನಿರ್ಭಯವಾಗಿ ವಿದ್ಯಾರ್ಥಿಗಳು ನಿರ್ಭಯವಾಗಿ ಬರೆಯುವಂಥ ಒಂದು ವ್ಯವಸ್ಥೆಯನ್ನು ನಾವಿಲ್ಲಿ ಮಾಡ್ಕೊಂಡಿದ್ದೀವಿ. ಈಗಲೂ ಕೂಡ ನಾವು ಎಲ್ಲ ಕೇಂದ್ರಗಳಿಗೂ ಈಗಾಗಲೇ ಭೇಟಿ ನೀಡಿದ್ದೀನಿ. ಕೇಂದ್ರಗಳು ಭೇಟಿ ನೀಡಿ ವಿದ್ಯಾರ್ಥಿಗಳ ಮನೋಸ್ಥೈರ್ಯವನ್ನು ಹೆಚ್ಚಿಸಲಿಕ್ಕೆ ಕೆಲವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ವಿಶೇಷ ತರಗತಿಗಳು ನಡೀತಾ ಇದೆ. ಆಮೇಲೆ ವರ್ಕ್ ಫ್ರಮ್ ತುಂಬ ಅಲ್ಲೇ ಬರೆದು ಅಲ್ಲೇ ಓದುವಂಥ ಅಭ್ಯಾಸವನ್ನು ಕೂಡ ಈಗ ನಾವು ಮಾಡ್ತಾ ಇದ್ದೀವಿ. ವಿದ್ಯಾರ್ಥಿಗಳ ಪೋಷಕರ ಮನಮುಟ್ಟುವಂತೆ ಈಗಾಗಲೇ ವೇಕಪ್ ಕ್ಲಾಸ್ಗಳನ್ನು ನಾವು ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರನ್ನು ಬೆಳಗಿನ ಜಾವ ಏಳಿಸುವಂಥ ಇದನ್ನು ಮಾಡಿ ಆ ಶಾಲೆಯ ಶಿಕ್ಷಕರುಗಳಿಗೆ ನಾವು ಈಗಾಗಲೇ ತಿಳುವಳಿಕೆ ಹೇಳಿದ್ದೀವಿ. ಆ ಕಾರ್ಯಕ್ರಮ ನಡೀತಾ ಇದೆ. ಆಮೇಲೆ ವಿದ್ಯಾರ್ಥಿಗಳು ನಿರಂತರವಾಗಿ ಶಾಲೆ ಮತ್ತು ಮನೆಯಲ್ಲೂ ಕೂಡ ನಿರಂತರವಾಗಿ ಓದುವಂಥ ಅಭ್ಯಾಸವನ್ನು ಮಾಡಲಿಕ್ಕೆ ಆ ಪುಸ್ತಕ ಮತ್ತು ಏನು ನಾವು ಏನು ಪರೀಕ್ಷಾರ್ಥವಾಗಿ ಈಗಾಗಲೇ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಕೊಟ್ಟಿರುವಂಥ ಯಶಸ್ಸು ಅನ್ನೋ ಒಂದು ಪುಸ್ತಕದ ಒಂದಿದು, ಯಾರು NCಗಳಲ್ಲಿ ಅಂದರೆ not completed, ಈಗ ಯಾರು ಫೈಲ್ ಲಿಸ್ಟಲ್ಲಿ ಇದ್ದಾರೆ, ನಮ್ಮಲ್ಲಿ 592 ವಿದ್ಯಾರ್ಥಿಗಳು ಫೈಲ್ ಲಿಸ್ಟಲ್ಲಿದ್ದಾರೆ. ಅಂದರೆ ಅದರ ಅರ್ಥ ಅವರು ಯಾರು ಬೇಕಾದ್ರೂ ಕೂಡ ಮುಂದೆ ಈಗಾಗಲೇ ತಗೊಳ್ತಂಥ ವಿಶೇಷ ತರಗತಿಗಳಲ್ಲಿ ಅವರನ್ನು ಮುಂದೆ ತರುವಂಥ ಕಾರ್ಯಕ್ರಮವನ್ನು ಅವರು ಪಾಸಾಗಬೇಕು, ಕಡ್ಡಾಯವಾಗಿ ಪಾಸಾಗಬೇಕು ಅನ್ನೋ ಒಂದು ಇದನ್ನು ನಾವು ಗುರಿಯನ್ನು ಇಟ್ಕೊಂಡು ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದೀವಿ. ಯಶಸ್ಸು ಪುಸ್ತಕ ಈ ಫೇಲ್ ಆಗೋ ವಿದ್ಯಾರ್ಥಿಗಳಿಗೆ ಅಥವಾ ಏನು ತುಂಬ ಹಿಂದೆ ಕಲಿಕೆಯಲ್ಲಿ ಹಿಂದೆ ಉಳಿದಿದ್ದಾರೆ ಅಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಥದ್ದು. ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಉಪನಿರ್ದೇಶಕರು ಮತ್ತು ಎಲ್ಲ ತಾಲೂಕಿನ BOಗಳು ಸೇರಿಕೊಂಡು ಈ ಪುಸ್ತಕವನ್ನು ಈಗಾಗಲೇ ಸರ್ಕಾರಿ ಶಾಲೆಗಳು, ಅನುದಾನಿತ ಶಾಲೆಗಳಿಗೆ ನಾವು ಫ್ರೀಯಾಗಿ ಅದನ್ನು ಈಗಾಗಲೇ ಕೊಟ್ಟಿದ್ದೀವಿ. ಅದರ ಪ್ರಕಾರ ನಾವೀಗ ಆ ಒಂದು ನಿಟ್ಟಿನಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದೀವಿ.
ಸರ್, ಒಟ್ಟಾರೆ ಈ SSLC exam ವಿಚಾರದಲ್ಲಿ ಶಿಕ್ಷಕರಿಗೆ ಹಾಗೂ ಮಕ್ಕಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಶಿಕ್ಷಕರಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಲೇಬೇಕು, ಕಡ್ಡಾಯವಾಗಿ ಮಾಡಲೇಬೇಕು. ಮಕ್ಕಳಲ್ಲಿ ಪ್ರೋತ್ಸಾಹ ತುಂಬುವಂಥ ಉತ್ಸಾಹಭರಿತವಾಗಿ ಕೆಲಸ, ಪರೀಕ್ಷೆ ಬರೆಯುವಂಥ ಒಂದು ಕಾರ್ಯಕ್ರಮವನ್ನು ನಾವು ಅವರಿಗೆ ಉತ್ತೇಜನಕಾರಿಯಾಗಿ ಮಾಡ್ತಾ ಇದ್ದೀವಿ. ಹೇಳಿದ್ನಲ್ಲ ನಿಮಗೆ, ಈಗಾಗಲೇ ಮಕ್ಕಳಿಗೆ ಕೆಲವು ಹಾಸ್ಟೆಲ್ಗಳಲ್ಲೂ ಕೂಡ ಕೆಲವು ವಿದ್ಯಾರ್ಥಿಗಳನ್ನು ಇಳಿಸಿ ಪಕ್ಕದಲ್ಲಿರುವಂಥ ಶಾಲೆಗಳನ್ನು ಯಾವ NCಗಳಲ್ಲಿದ್ದಾರೆ ಅಂಥ ವಿದ್ಯಾರ್ಥಿಗಳಿಗೆ ವಿಶೇಷ ತರಗತಿಗಳನ್ನ ಆಯೋಜನೆ ಮಾಡಿ ನೈಟ್ ಶಾಲೆಗಳನ್ನು ಕೂಡ ಕೆಲವು ಶಾಲೆಗಳಲ್ಲಿ ನಡೀತಾ ಇದೆ, ನೈಟ್ ಶಾಲೆಗಳು ನಡೀತಾ ಇದೆ. ಅದನ್ನು ಸೂಪರ್ವಿಷನ್ ಮಾಡಲಿಕ್ಕೆ ನಮ್ಮ ಶಿಕ್ಷಕರುಗಳು ಮತ್ತು ಹಾಸ್ಟೆಲ್ ವಾರ್ಡನ್ಸ್ಗಳು ಇರ್ತಾರೆ, ಅಲ್ಲಿ ಟ್ಯೂಟರ್ಸ್ ಇರ್ತಾರೆ, ಅವರ ಒಂದು ಸಹಾಯವನ್ನು ಪಡ್ಕೊಂಡಿದ್ದೀವಿ. ಸಮಾಜ ಕಲ್ಯಾಣ ಇಲಾಖೆಯ ಸಹಾಯವನ್ನು ಪಡ್ಕೊಂಡಿದ್ದೀವಿ. ಸೊ ಹೀಗಾಗಿ ಒಟ್ಟಿನಲ್ಲಿ ನಮ್ಮ ತಾಲೂಕಿನ ಫಲಿತಾಂಶ ಎಲ್ಲ ತಾಲೂಕುಗಳಿಗಿಂತಲೂ, ನಮ್ಮ ರಾಮನಗರ ಜಿಲ್ಲೆ ಎಲ್ಲ ತಾಲೂಕುಗಳಿಗಿಂತಲೂ ಕೊನೆಯ ಸಾರಿ ನಮ್ಮದು 82.58% ಇತ್ತು. ಈ ವರ್ಷ ಅದೇ ಒಂದು ಮಟ್ಟದ ಗುಣಮಟ್ಟದ ಇದನ್ನು ಫಲಿತಾಂಶವನ್ನು ಪಡಿಬೇಕು ಅಂತ ನಾವು ಕ್ರಿಯಾಯೋಜನೆಯನ್ನು ಮಾಡಿಕೊಂಡು ಅದೇ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಧನ್ಯವಾದಗಳು.
Thank you sir.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.